ಸ್ನೇಹಿತರೆ, ಅದರ ಹೆಸರು ಕೇಳಿದ್ರೆ ಸಾಕು, ಭಾರತದ ಶತ್ರುಗಳ ಎದೆಯಲ್ಲಿ ಭಯದ ಬೆಂಕಿ ಹೊತ್ಕೊಳ್ಳುತ್ತೆ. ವೈರಿಗಳು ಇಲಿಗಳಂತೆ ಹೆದರಿ ಬಿಲ ಸೇರಿಕೊಳ್ತಾರೆ. ಆದರೆ ಅವರು ಬಿಲದಲ್ಲಿ ಇದ್ರೂ ಅಷ್ಟೇ, ಅದೆಂಥ ಭದ್ರಕೋಟೆಯಲ್ಲಿ ಇದ್ರೂ ಅಷ್ಟೇ, ಟಾರ್ಗೆಟ್ ಫಿಕ್ಸ್ ಆಯಿತು ಅಂದರೆ ಮುಗೀತು ಅವರ ಕತೆ. ಅವರ ಜೊತೆಯಲ್ಲೇ ಅವರಂತೆ ಇದ್ದು ಅವರದ್ದೇ ಮಾಹಿತಿ ಸಂಗ್ರಹಿಸಿ ಅಗತ್ಯ ಬಿದ್ದರೆ ಅವರನ್ನೇ ಮುಗಿಸಿ ಬರಲಾಗತ್ತೆ. ಅಲ್ಲಿ ಕೆಲಸ ಮಾಡೋರಿಗೆ ಇರೋದು ಎಂಟೆದೆ ಗುಂಡಿಗೆ. ಅವರಿಗೆ ತಮ್ಮ ಪ್ರಾಣಕ್ಕಿಂತ ದೇಶ ಮುಖ್ಯ. ತಮ್ಮನ್ನ, ತಮ್ಮತನವನ್ನ ಎಲ್ಲವನ್ನ ಬದಲಾಯಿಸಿಕೊಂಡು ಸಾಗುತ್ತೆ ಅವರ ಬದುಕು. ಭಾರತ ಇಂದು ಸುಭದ್ರವಾಗಿದೆ, ನಾವು ನೀವೆಲ್ಲ ಆರಾಮಾಗಿ ಇದ್ದೇವೆ ಅಂದ್ರೆ ಅದಕ್ಕೆ ಆ ಪಡೆಯೇ ಕಾರಣ. ಅದುವೇ raw, ಭಾರತದ ಗುಪ್ತಚರ ಸಂಸ್ಥೆ raw. ಇದೀಗ ಭಾರತದ ರಾಗೆ ಹೊಸ ಸಾರಥಿ ಬಂದಿದ್ದಾರೆ. ಅವರ ಹಿನ್ನೆಲೆ ಕೇಳಿಯೇ ಶತ್ರುಗಳ ಮೈ ನಡುಗ್ತಾ ಇದೆ. ಅದರಲ್ಲಿಯೂ ಪಾಪಿ ರಾಷ್ಟ್ರ pakistan ದ ಉಗ್ರರು, ಅಲ್ಲಿನ ಸೇನೆ ಯಾರಿಗೂ ಮೋಸ್ಟ್ಲಿ ನಿದ್ದೆ ಬರ್ತಾ ಇಲ್ಲ ಇರಬೇಕು. ಹಾಗಿದ್ರೆ ಯಾರವರು, ಅವರ ಹಿನ್ನೆಲೆ ಏನು? raw ಮುಖ್ಯಸ್ಥರಾಗಿ ಅವರು ಆಯ್ಕೆಯಾಗಿದ್ದಕ್ಕೆ ವೈರಿಗಳ ಭಯ ದುಪ್ಪಟ್ಟಾಗಿರೋದು ಯಾಕೆ? ಈ ಎಲ್ಲವನ್ನು ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ಕೂಡ ನಮ್ಮ Mind Ledger info YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಸಿಂಧೂರ ಅನ್ನೋ ಹೆಸರನ್ನ ಕೇಳಿದ್ರೂ ಪಾಕ್ ಬೆದರಿ ಬೆಂಡಾಗತ್ತೆ. ಅದಕ್ಕೆ ಕಾರಣ ಭಾರತ ನಡೆಸಿದ್ದ operation sindoor ಕಾರ್ಯಾಚರಣೆ. ಈ ಮಿಷನ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ parag jain ಅವರನ್ನ ರಾದ ಹೊಸ ಮುಖ್ಯಸ್ಥರಾಗಿ ನೇಮಿಸಲಾಗಿದೆ. ಮೊದಲು ಇವರ ಹಿನ್ನೆಲೆ ಏನು ಅಂತ ಹೇಳ್ತೀವಿ, ಆಮೇಲೆ ಆಪರೇಷನ್ ಸಿಂಧೂರ್ನಲ್ಲಿ ಇವರ ಪಾತ್ರ ಅದೆಷ್ಟು ಮುಖ್ಯವಾಗಿತ್ತು ಅನ್ನೋದನ್ನ ವಿವರಿಸ್ತೀವಿ. ಜೂನ್ ಮೂವತ್ತಕ್ಕೆ ರಾದ ಈಗಿನ ಮುಖ್ಯಸ್ಥ ravi sinha ಅವರು ನಿವೃತ್ತಿಯಾಗಲಿದ್ದು, ಜುಲೈ ಒಂದರಿಂದ parag jain raw ಮುಖ್ಯಸ್ಥರಾಗಿ ಅಧಿಕಾರವನ್ನ ಸ್ವೀಕರಿಸಲಿದ್ದಾರೆ. ಅಲ್ಲಿಂದ ಎರಡು ವರ್ಷಗಳ ಕಾಲ ಇವರು ರಾನ ಮುನ್ನಡೆಸ್ತಾರೆ. ಸದ್ಯ ವಾಯುಯಾನ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಅಂದಹಾಗೆ parag jain ಮೂಲತಃ ಉತ್ತರ ಪ್ರದೇಶದವರಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಬ್ಯಾಚ್ನ ಪಂಜಾಬ್ ಕೇಡರ್ನಲ್ಲಿ I P S ಅಧಿಕಾರಿಯಾಗಿ ಕೆಲಸ ಶುರು ಮಾಡಿದ್ರು. ಆನಂತರ ಇವರು ರಾಗೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಎರಡು ದಶಕದಿಂದಲೂ ಇವರು ರಾನಲ್ಲಿ ಸಕ್ರಿಯರಾಗಿದ್ದಾರೆ. ಅಕ್ಕಪಕ್ಕದ ದೇಶಗಳು ಏನ್ ಯೋಚಿಸ್ತಾ ಇವೆ, ಭಾರತದ ವಿರುದ್ಧ ಯಾವ ಮಸಲತ್ತನ್ನ ಮಾಡ್ತಾ ಇವೆ ಅನ್ನೋ ವಿಚಾರವನ್ನ ಕ್ವಿಕ್ ಆಗಿ ಕಲೆ ಹಾಕೋದ್ರಲ್ಲಿ ಇವರು ಪಂಟರ್.
ಜೊತೆಗೆ ಖಲಿಸ್ತಾನ್ ಭಯೋತ್ಪಾದಕ ಸಂಘಟನೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿಭಾಯಿಸೋದ್ರಲ್ಲೂ ಇವರಿಗೆ ಅಪಾರ ಅನುಭವವಿದೆ. ಹಾಗೇನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರವು ಜಮ್ಮು ಕಾಶ್ಮೀರಕ್ಕೆ ಕೊಟ್ಟಿದ್ದ article three seventy ರದ್ದು ಮಾಡ್ತಲ್ಲ, ಆ ಸಂದರ್ಭದಲ್ಲಿಯೂ ಕಾಶ್ಮೀರದಲ್ಲಿ ಹದ್ದಿನ ಕಣ್ಣಿಟ್ಟಿದ್ದು ಇದೇ parag jain. ಇನ್ನು ಇತ್ತೀಚೆಗೆ ಭಾರತ ನಡೆಸಿದ operation sindoorನಲ್ಲೂ ಇವರ ಪಾತ್ರ ದೊಡ್ಡದಿದೆ. ಎಸ್, ಮೇ ಏಳನೇ ತಾರೀಕು ಭಾರತ operation sindoor ಹೆಸರಿನಲ್ಲಿ pakistan ದ ಉಗ್ರ ನೆಲೆಗಳನ್ನು ಧ್ವಂಸಗೊಳಿಸಿತ್ತು. ಭಾರತ ನಡೆಸಿದ ಟಾರ್ಗೆಟೆಡ್ ದಾಳಿಗೆ ಜಗತ್ತೇ ನಿಬ್ಬೆರಗಾಗಿತ್ತು. ಯಾಕೆಂದ್ರೆ ಅಷ್ಟು ನಿಖರವಾಗಿ ಉಗ್ರ ತಾಣಗಳನ್ನು ಮಾತ್ರವೇ ಗುರಿಯಾಗಿಸಿ ಭಾರತ ದಾಳಿ ಮಾಡಿತ್ತು. ಯಾಕೆಂದ್ರೆ ಉಗ್ರ ತಾಣಗಳು ಎಲ್ಲಿವೆ, ಎಷ್ಟು ಉಗ್ರರು ಇರ್ಬೋದು, ಅಲ್ಲಿ ಯಾವ ರೀತಿಯಾಗಿ ಅವರಿಗೆ ಟ್ರೈನಿಂಗ್ ಕೊಡಲಾಗ್ತಾ ಇದೆ, ಅವರ ಚಲನವಲನಗಳು ಏನು, ಎಲ್ಲದರ ಬಗ್ಗೆಯೂ ಭಾರತದ ಬಳಿ ನಿಖರ ಮಾಹಿತಿ ಇತ್ತು. ಆ ಮಾಹಿತಿಯನ್ನ ಒದಗಿಸೋದ್ರಲ್ಲಿಯೇ parag jain ಅವರ ಪ್ರಮುಖ ಪಾತ್ರವಿತ್ತು. ಇದೀಗ ಇದೇ parag jain ಅವರೇ ರಾದ ಹೊಸ ಮುಖ್ಯಸ್ಥರಾಗಿ ಅಧಿಕಾರ ಸ್ವೀಕರಿಸಲಿದ್ದು, ಪಾಪಿ pakistan ಸೇರಿದಂತೆ ಭಾರತದ ವಿರುದ್ಧ ಮಸಲತ್ತು ಮಾಡ್ತಿರೋ ಎಲ್ಲರ ಎದೆಯಲ್ಲಿಯೂ ಭಯದ ಬಿರುಗಾಳಿ ಎದ್ದಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೆ ಏನನ್ಸುತ್ತೆ? ನಮ್ಮ raw ಅದು ನಡೆಸೋ ಕಾರ್ಯಾಚರಣೆ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಹೊಸ ಮುಖ್ಯಸ್ಥರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.